ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತೀನಿ. ನಾವು ಇವತ್ತು ಸಾವಯವ ಮತ್ತು ಸಿರಿಧಾನ್ಯಗಳ ಮೇಳ ಬೆಂಗಳೂರು ಅರಮನೆ ಪ್ಯಾಲೇಸ್ ಗ್ರೌಂಡಲ್ಲಿತ್ತು. ಲಾಸ್ಟ್ ಡೇ ವಿಸಿಟ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇದೆ. ಮತ್ತು ಇದ್ರ ಬಗ್ಗೆ NABARD ಯೋಜನೆ ಬಗ್ಗೆ ಒಬ್ಬರು ಮೇಡಮ್ ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಅದರಿಂದ ಏನೇನು ಉಪಯೋಗಗಳಿದ್ದಾವೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಕೊಟ್ಟಿದ್ದಾರೆ. ಅದನ್ನು ತಗೊಳ್ಳಿ, ಅದರಿಂದ ನೀವು ಉಪಯೋಗ ಪಡ್ಕೋಬೇಕು. ಏನೇ ಡೌಟ್ಸ್ ಇದ್ದರೂ ಅವ್ರನ್ನ ಕೇಳಿ. ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಕೆಲವೊಂದು ಸ್ಟಾಲ್ಸ್, ತುಂಬ ಸ್ಟಾಲ್ಸ್ ಇದೆ ಸಾವಯವ ಬಗ್ಗೆನೇ, ಮಿಲ್ಲೆಟ್ಸು ಮತ್ತು ತುಂಬ ಇದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಎಲ್ಲ ಥರದ್ದು ಇದೆ, ನೋಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ದಯವಿಟ್ಟು ಸಪೋರ್ಟ್ ಮಾಡಿ. ತೌಸಂಡ್ಗೆ ಕೇವಲ ಒಂದು sixty eight sixty six numbers ಮಾತ್ರ ಪೆಂಡಿಂಗ್ ಇದೆ ಸಬ್ಸ್ಕ್ರೈಬರು. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮುಂದೆ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸಾವಯವ ಬೆಲ್ಲದಿಂದ ಎಲ್ಲ ಥರದ ಸ್ವೀಟ್ಗಳು ಮತ್ತು ಬೆಲ್ಲ ಸಾವಯವ ಸಾವಯವದಿಂದಲೇ ಮಾಡಿದ್ದಾರೆ ಸ್ನೇಹಿತರೆ. ಮಂಡ್ಯ ಬೆಲ್ಲ ಅಂತ ಇದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ತುಂಬ ಸೂಪರಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
Here, uh, it will be only restricted to our natural, uh, we are also supporting for some natural resource development projects. So this crop-based F P Os will be, we have watershed development program, um, uh, tribal development program and all. This watershed development program also, we will be supporting or, uh, uh, providing, um, it is also a grant-based program only. The grant will be, uh, provided through, uh, N G Os or societies, wherein they will be Identifying a uh, uh, feasible or potential watershed in a particular district. Districts also will be identified from our end, and the area where the watershed has to be uh, promoted will be identified by the agency, and uh, uh, based on the uh, conditions or criteria which we have, we will be uh, according sanction for this uh, watershed. Okay, this watershed, it's a uh, hec- I mean area based program. Um, mainly under this program, we will be supporting for uh, soil and uh, uh, water conservation related activities. Apart from that, we know that uh, nowadays everybody is focusing on um, climate related, uh, climate change related uh, activities. So under our um, N R M project, may we are also focusing on um, um, uh, this climate change related uh, interventions. So apart from the soil and water conservation activities, this also will be um, uh, will form a part of uh, project components, and uh, a few livelihood interventions also, so that uh, this um, uh, beneficiaries or farmers will be having additional income out of uh, uh, apart from whatever crop or uh, the activities which we are supporting.
ಈ ಮೊಟ್ಟ ಮೊದಲನೇದಾಗಿ ರೈತ ಉತ್ಪಾದಕ ಸಂಘಗಳು ಎರಡ್ ಸಾವಿರದ ಹದಿನಾಲ್ಕರಿಂದ ಏನು ಪ್ರಾರಂಭಗೊಳಿಸಿದ್ದು. ಪ್ರಮುಖವಾಗಿ ಕರ್ನಾಟಕದಲ್ಲಿ ಮುನ್ನೂರ ಎಂಬತ್ತಾರು ರೈತ ಉತ್ಪಾದಕ ಸಂಘಗಳಿಗೆ ಈ NABARD ಸಂಸ್ಥೆ ಏನು ಧನ ಸಹಾಯ ಮಾಡಿದೆ. ಅದಲ್ಲದೆ ಐದು ವರ್ಷದಲ್ಲಿ ಮೂವತ್ತೆಂಟು ಲಕ್ಷ ರೂಪಾಯಿಗಳಷ್ಟನ್ನು ಸಹಿತ ಈ ರೈತ ಉತ್ಪಾದಕ ಸಂಘಗಳಿಗೆ ಧನ ಸಹಾಯ ಮಾಡಿದೆ. ಅದಲ್ಲದೆ ಸ್ಪೆಷಲ್ ಪ್ರೋಗ್ರಾಮ್ಸ್ ಅಂತ, ಪರ್ಟಿಕ್ಯುಲರ್ಲಿ ಎನಿಮಲ್ ಹಸ್ಬೆಂಡ್ರಿ ಅಂತ ಪ್ರಾಣಿ ಆಧಾರಿತ ಕಾರ್ಯಕ್ರಮಗಳು, ಮುಖ್ಯವಾಗಿ ಇದರಲ್ಲಿ ಜೇನು ಸಾಕಾಣಿಕೆ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಅರಣ್ಯ ಉತ್ಪನ್ನಗಳನ್ನ ಆ, ನ- ಮಾರಾಟ ಮಾಡೋದಿರ್ಬೋದು. ಈ ಎಲ್ಲ ಆ, ಕಾರ್ಯಕ್ರಮಗಳಿಗೆ ಐದು ವರ್ಷಕ್ಕೆ ಹದಿನೈದು ರೂಪಾಯಿಗಳ ಸಹಿತ ಸಹಾಯ ಬೆಂಬ ಸಹಾಯವನ್ನ ಧನ ಸಹಾಯವನ್ನ ನೀಡಲಿದೆ. ಅದಲ್ಲದೆ ಸಹಿತ ಈ ನವೋದ್ಯಮಕ್ಕೆ ಹೆಚ್ಚು ಹೆಚ್ಚಿನ ಪ್ರೋತ್ಸಾಹವನ್ನ ಆ, NABARD ಸಂಸ್ಥೆ ಕೈಗೊಂಡಿದೆ. ಪ್ರಮುಖವಾಗಿ ಈ ಕೃಷಿ ಉತ್ಪಾದನೆ ಆಗಿರ್ಬೋದು ಅಥವಾ ತರಬೇತಿ ಕಾರ್ಯಕ್ರಮ ಆಗಿರ್ಬೋದು, ಇವುಗಳಿಗೆಲ್ಲ ಸಹಿತ ಈ NABARD ಸಂಸ್ಥೆ ಮೂರು ವರ್ಷಕ್ಕೆ ಎಷ್ಟು ಆ, ಸಹಾಯಧನ ಬೇಕೋ ಅಷ್ಟು ಸಹಾಯಧನವನ್ನ ಆ, ಬೆಂಬಲಿಸಿದೆ. ಅದಲ್ಲದೆ ಪ್ರಮುಖವಾಗಿ ಈ ಜೀವನೋಪಾಯ, ಲೈವ್ಲಿಹುಡ್ ಏನಂತೀವಿ, ಈ ಜೀವನೋಪಾಯಕ್ಕೆ, ಜೀವನ ಶೈಲಿಗೆ ಪ್ರಮುಖವಾಗಿ ಈ ಮಣ್ಣು ಮತ್ತು ನೀರು ನಿರ್ವಹಣೆ, ಪ್ರಮುಖವಾಗಿ ವಾಟರ್ ಶೆಡ್ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನ ಕೊಟ್ಟಿದೆ. ಅದಲ್ಲದೆ ಒಂದು ಹೆಕ್ಟರ್ ಪ್ರದೇಶಕ್ಕೆ ಎಷ್ಟು ಏನೋ ನಾವು ಜೀವನೋಪಾಯ ಮಾಡಬಹುದು, ಅದರಲ್ಲಿ ಅದ ಏನು ವಾಟರ್ ಶೆಡ್ ಅನ್ನ ಸಹಿತ ಅಭಿವೃದ್ಧಿಗೊಳಿಸಬಹುದು, ಅದರ ಬಗ್ಗೆನೂ ಸಹಿತ ಸಹಾಯ ಮಾಡಿದೆ. ಅದಲ್ಲದೆ ಈ NABARD ಸಂಸ್ಥೆ ಹೆಚ್ಚಿನದಾಗಿ ವಾಟರ್ ಶೆಡ್ ಅಭಿವೃದ್ಧಿಗೆ ಸಾವಿರ ಹೆಕ್ಟರ್ ಅಭಿವೃದ್ಧಿಗೆ ಸಹಿತ ಈ ಧನ ಸಹಾಯವನ್ನ ಸಹ ಮಾಡಿದೆ.
Apart from all these uh, Yes, yes, yes. Apart from uh, whatever we were uh, discussing, we also have a, uh, an exclusive fund for um, promotion of farm sector, wherein we will be supporting for um, uh, innovative activities or activities towards improving the productivity of agricultural crops, uh, uh, promotion of agriculture value chain, all these activities. And we will also be um, uh, supporting for uh, the capacity building and uh, training requirements of farmers through um, um, eligible institutions like uh, research institutions or uh, N G Os or societies, wherever, uh, I mean, um, NABARD, we have a dedicated training institute in Bang- Mangalore. So uh, uh, it is called BIRD, B I R D. So BIRD uh, normally provides um, training support to uh, farmers or all our partnering institutions. Uh, and um, um, uh, spe- for specific uh, uh, requirements, this um, um, wherever there is a specific requirement that we will that uh, normally we consider separately, and uh, such cases also we used to provide support for uh, capacity building or uh, uh, training um, uh, requirements of our farmers. And uh, we also support for all these kinds of um, melas or uh, you know, conferences which uh, these partnering institutions are um, uh, uh, conducting. So um, these are all the uh, support which is available in the farm sector. Apart from the farm sector, in the off-farm sector also we have a lot of uh, schemes. I think mainly today we have farmers here, so that area I'll not be uh, going um, I mean in deeply. Uh, so just I will um, uh, go through the periphery, the schemes which are uh, which all are there available in the off-farm sector. It is mainly for the uh, promotion, I mean providing skill development trainings to S H Gs, J L Gs, uh, and the promotion of our um, uh, traditional um, uh, what to say sectors like handloom, um, uh, handicrafts and all also we have we provide support. That is also a cluster like a farmer producer organizations. It's also called as an off-farm producer organization. It is also in a cluster um, uh, kind of a support. And uh, wherever there is a uh, scope for supporting a cluster uh, based activity, that also um, uh, according to the merit or uh, on a project to project basis, we, uh, pro we can provide a grant support from NABARD. So uh, these are all the major uh, uh, support or uh, grant-based support that is available from uh, farmers, which I mean from NABARD for the benefit of farmers.
ಯಾ ಪ್ರಮುಖವಾಗಿ ರೈತ ಉತ್ಪಾದಕ ಸಂಘಗಳು ಅಲ್ಲದೆ ಜೊತೆ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಅಲ್ಲದೆ ಸರ್ಕಾರೇತರ ಸಂಸ್ಥೆಗಳ ಜೊತೆ ಕೈಗೂಡಿ ಇವರೆಲ್ಲ ಸ್ವಸಹಾಯ ಸಂಘಗಳು ಮತ್ತು ಕೌಶಲ್ಯ ಆಧಾರಿತ ಅಭಿವೃದ್ಧಿ ಮತ್ತು ರೈತ ಉತ್ಪಾದಕ ಸಂಘಗಳಿಗೆ ಹೆಚ್ಚಿನ ಬೆಂಬಲವನ್ನ ಆ, ಕೊಟ್ಟಿದೆ.
So I think, um, uh, because of this constraint with respect to the language, I think I'll, uh, close here. I'm not going into other, uh, details. I'm not taking much time also. Anyway, I don't know how much. Uh, I, I, first of all, I thank, uh, uh, um, I mean, uh, Prabhu sir for translating the major points which I was, uh, talking, and, uh, uh, thank you all for, uh, patient listening. I hope, uh, something you would have got. Anyway, uh, okay. Uh, Okay, okay. Uh, so somebody is asking, uh, for my contact number. So I'm, I'm Divya, uh, A G M, NABARD here in Karnataka Regional Office. Uh, my phone number is nine double four six seven four five six double zero. Nine double four six seven four five six double zero. So, uh, once again, thank you. Thank you so much.
ಕನ್ನಡಕ್ಕೆ ಅನುವಾದಿಸಿ NABARD ಸಂಸ್ಥೆಯಿಂದ ದೊರೆಯುವ ಯೋಜನೆಗಳ ಕುರಿತು ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕಾಗಿ. ಇದೀಗ ಸಮಗ್ರ ಕೃಷಿ, ನೀರಾವರಿ ನಿರ್ವಹಣೆ, ಸಿರಿಧಾನ್ಯ ಬೇಸಾಯ ತಾಂತ್ರಿಕತೆಯ ಬಗ್ಗೆ ಅಪಾರವಾದ ಜ್ಞಾನವನ್ನ ಹೊಂದಿರುವ ಪ್ರಸ್ತುತ ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರಿನ ಸಂಶೋಧನಾ ನಿರ್ದೇಶಕರಾಗಿರುವ.
ತುಂಬ ಧನ್ಯವಾದಗಳು. ರೈತ ಬಾಂಧವರೇ, ಕಳೆದ ಮೂರು ದಿನಗಳಿಂದ ಸತತವಾಗಿ ನ ಇದು ನಾಲ್ಕನೇ ಕಾರ್ಯಾಗಾರ, ರೈತರ ಕಾರ್ಯಾಗಾರ. ಬಹಳ ವಿಸ್ತೃತವಾಗಿ ಈ ಒಂದು ಸಿರಿಧಾನ್ಯಗಳ ಒಂದು ಮಹತ್ವ, ಸಿರಿಧಾನ್ಯಗಳು ಆರೋಗ್ಯಕ್ಕೆ ಒಂದು ಉತ್ತಮವಾದಂಥ ಆಹಾರ, ಈ ಸಿರಿಧಾನ್ಯಗಳ ಸ್ಥಳ ಸೂಕ್ತತೆ, ಇವೆಲ್ಲವನ್ನೂ ಸಹ ಜೊತೆಗೆ ಸಿರಿಧಾನ್ಯಗಳ ಉತ್ಪನ್ನಗಳು, ಜೊತೆ ಜೊತೆಯಲ್ಲಿ ಏನು ರೈತ ಉತ್ಪಾದಕ ಸಂಸ್ಥೆಗಳು ಅಥವಾ ಎನ್ ಜಿ ಒಗಳಾಗಿರ್ಬೋದು, ಅವುಗಳು ಸಬಲೀಕರಣ, ಮತ್ತು ನಮ್ಮ ದಿನೇಶ್ ಅವರು ಸಿರಿ ಧಾನ್ಯಗಳ ಬಗ್ಗೆ ಬಹಳ ವಿಸ್ತೃತವಾಗಿ ಈ ಒಂದು ಕೊನೆಯ ಕಾರ್ಯಾಗಾರದಲ್ಲಿ ಚರ್ಚೆ ಆಯಿತು. ತಮ್ಮೆಲ್ಲ ಸಂಪನ್ಮೂಲ ವ್ಯಕ್ತಿಗಳು ಸಹ ನನ್ನ ತುಂಬು ಹೃದಯದ ಧನ್ಯವಾದಗಳು ಮತ್ತು ನಮ್ಮ ದೇಸಾಯಿಯವರ ಪರವಾಗಿ ನಾನು ಧನ್ಯವಾದಗಳು. ಜಾನಪದ ಶೈಲಿಯಲ್ಲಿ ನಡೆಸಿಕೊಟ್ಟಂತಹ ನಮ್ಮ ದಿಗ್ವಿಜಯ್ ನನ್ನ ನಮಸ್ಕಾರಗಳು. ಸೊ ಇಷ್ಟು ಮಾತಾಡಿ ಈ ಒಂದು ಕಾರ್ಯಾಗಾರವನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಆಶ್ರಯದಲ್ಲಿ ಆಯೋಜಿಸಿದ ರೈತರ ಕಾರ್ಯಾಗಾರ ಪೂರ್ಣಗೊಂಡಿತು. ಇದರ ಅಧ್ಯಕ್ಷತೆಯನ್ನ doctor H S Shivaramu sir ಅವರು, ಸಂಶೋಧನಾ ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇವರು ವಹಿಸಿದರು. ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಇಲಾಖೆಯ ಬೆಂಗಳೂರಿನ ಕೃಷಿ ಆಯುಕ್ತಾಲಯದ ಅಪರ ಕೃಷಿ ನಿರ್ದೇಶಕರಾಗಿರುವ doctor C B Balyogi sir ಅವರು ನಮ್ಮ ಈ ರೈತರ ಕಾರ್ಯಾಗಾರದ ಅಧ್ಯಕ್ಷರಾಗಿರುವ doctor H S Shivaramu sir ಅವರನ್ನ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.